ಎಲ್ಲರಿಗೂ ನಮಸ್ಕಾರ. ಶಹರಿ ಅಡುಗೆ ಮನೆ ಚಾನಲ್ಗೆ ಸ್ವಾಗತ. ನಾವು ಇವತ್ತು ನಮ್ಮ ಮನೆಯಲ್ಲಿ ನಾವು ಹೇಗೆ ಮೀನು ಸಾಂಬಾರು ಮತ್ತು ಹಾಗೆ ನೀರು ದೋಸೆಯನ್ನು ಮಾಡ್ತೀವಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಮೊದಲಿಗೆ ನಾನು ಒಂದು ಜಾರನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸಣ್ಣದಾಗಿ ಹೆಚ್ಕೊಂಡಿರೋಂಥ ಒಂದು ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ. ನಂತರ ಅದಕ್ಕೇ ಒಂದು ಸಣ್ಣದಾಗಿ ಹೆಚ್ಚಿದಂಥ ಒಂದು ಟೊಮೊಟೊನ ಹಾಕೋತಾ ಇದ್ದೀನಿ. ನಂತರ ಸ್ವಲ್ಪ ಹೋಮ್ ಕಾಳು, 1 ಟೇಬಲ್ ಸ್ಪೂನ್ ಅರಿಶಿಣದ ಪುಡಿ, 1 ಟೇಬಲ್ ಸ್ಪೂನ್ ಸಾಂಬಾರು ಪುಡಿ, 4 ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ. ನಿಮಗೆ ಖಾರ ಬೇಕು ಅಂದರೆ, ಇನ್ನೂ ಖಾರ ಬೇಕು ಅಂದರೆ ಹೆಚ್ಚಾಗಿ 1 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಇಲ್ಲ ನಾವು ಕಡಿಮೆ ಖಾರ ತಿಂತೀವಿ ಅನ್ನೋರು 1 ಟೇಬಲ್ ಸ್ಪೂನ್ ಕಡಿಮೆನೇ ಬೇಕಾದರೆ ಅಚ್ಚ ಖಾರದ ಪುಡಿಯನ್ನು ಕಡಿಮೆ ಮಾಡ್ಕೋಬೋದು. ನಂತರ ಸ್ವಲ್ಪ ಜೀರಿಗೆಯನ್ನು ಹಾಕೋತಾ ಇದ್ದೀನಿ. ನಂತರ ಇದಕ್ಕೆ 1 ಕಪ್ ಕಾಯಿ ತುರಿಯನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ನಾನು ಇಲ್ಲಿ ಹುಣಸೆಹಣ್ಣಿನ ರಸನ ಯೂಸ್ ಮಾಡ್ತಾಯಿದ್ದೀನಿ. ನಾನು ಒಂದು 10 ನಿಮಿಷಗಳ ಮುಂಚೆನೇ ನಾನು ಹುಣಸೆಹಣ್ಣನ್ನು ನೆನೆಸ್ಕೊಂಡಿದ್ದೆ. ಸಾಂಬಾರಿಗೆ ಹಾಕೋದಕ್ಕಿಂತ ನಾವು ಈ ರೀತಿ ಮಸಾಲೆಗೆ ಏನು ಹಾಕ್ಕೊಳ್ಳೋದ್ರಿಂದ ಸಾಂಬಾರು ತುಂಬ ಚೆನ್ನಾಗಿ ಟೇಸ್ಟ್ ಬಿಡುತ್ತೆ. ನಂತರ ಇದಕ್ಕೆ ನಾನು ಒಂದು ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿಯನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಈಗ ಸಣ್ಣದಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಆದಷ್ಟು ನಾವು ಮಾಡ್ಕೊಳ್ಳುವಂಥ ಮಸಾಲೆ ಸ್ವಲ್ಪ ಸಣ್ಣದಾಗೇ ಇರಲಿ. ನಂತರ ಇಲ್ಲಿ ಒಂದು ಬಾಣಲೆಗೆ ನಾನು 4ರಿಂದ 5 ಟೇಬಲ್ ಸ್ಪೂನ್ ಆಯಿಲನ್ನು ಹಾಕ್ಕೋತಾ ಇದ್ದೀನಿ. ಎಣ್ಣೆ ಕಾದ ನಂತರ ಸ್ವಲ್ಪ ಕರಿಬೇವು ಹಾಕೋದ್ರಿಂದ ಮೀನಿನ ಸಾಂಬಾರು ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ. ನಂತರ ಸಣ್ಣದಾಗಿ ಹೆಚ್ಕೊಂಡಂಥ ಒಂದು ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಒಂದು ಅರ್ಧ ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಎಲ್ಲಿಯವರೆಗೆ ಅಂದರೆ ಸ್ವಲ್ಪ ನೀರಿನ ಅಂಶ ಹೋಗಬೇಕು, ಈರುಳ್ಳಿಯಲ್ಲಿರುವಂಥ ನೀರಿನ ಅಂಶ ಸ್ವಲ್ಪ ಹೋಗಬೇಕು. ಅಲ್ಲಿವರೆಗೆ ಒಂದು ಅರ್ಧ ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ನಂತರ ಈಗ ಇದಕ್ಕೆ ನಾವು ಏನು ಮಸಾಲೆಯನ್ನು ರೆಡಿ ಮಾಡ್ಕೊಂಡಿದ್ದೀವಲ್ಲ ಆ ಮಸಾಲೆಯನ್ನು ಸೇರಿಸ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಮಸಾಲೆಯನ್ನು ಸೇರಿಸ್ಕೊಳ್ಳೋಣ. ಇದನ್ನು ಅಷ್ಟೇ ಒಂದು ಅರ್ಧ ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಳೋಣ. ಯಾಕೆ ಅಂದರೆ ಮಸಾಲೆ ಎಲ್ಲ ಹಸಿ ಹಸಿನೇ ಹಾಗೆ ಹುರಿದು ಹಾಕಿಲ್ಲ, ಸೊ ಹಾಗೆ ಹಾಕ್ಕೊಂಡಿದ್ದೀವಲ್ವ, ಸೊ ಹಾಗಾಗಿ ಹಸಿ ಸ್ಮೆಲ್ ಹೋಗಬೇಕು ಖಾರದಲ್ಲಿ ನಾವು ಮಾಡ್ಕೊಂಡಿರುವಂಥ ಮಸಾಲೆಯಲ್ಲಿ. ಸೊ ಹಾಗಾಗಿ ಒಂದು ಅರ್ಧ ನಿಮಿಷ ಇದನ್ನು ಕೂಡ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋಣ. ನಂತರ ಈಗ ನಾವು ಮೀನು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳೋಣ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ನಾನು. ನೋಡಿ, ಉಪ್ಪನ್ನು ಹಾಕಿ ಕೂಡ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ಸಣ್ಣದಾಗಿ ಹೆಚ್ಕೊಂಡಂಥ 2 ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಮತ್ತು ಸಣ್ಣದಾಗಿ ಹೆಚ್ಕೊಂಡಂಥ ಒಂದು ಟೊಮೊಟೊನು ಕೂಡ ಮೇಲೆ ಹಾಕೋತಾ ಇದ್ದೀನಿ.
ಇದನ್ನು ಸ್ವಲ್ಪ ಮುಚ್ಚಳ ಮುಚ್ಚಿ ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಈ ರೀತಿ ಬೇಯೋ ಟೈಮಲ್ಲಿ ನಾನು ಸ್ವಲ್ಪ ಅಂದರೆ ಮೆಂತ್ಯವನ್ನು ಸ್ವಲ್ಪ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು 1 ಟೇಬಲ್ ಸ್ಪೂನ್ ಇಲ್ಲಿ ಹಾಕ್ಕೋತಾ ಇದ್ದೀನಿ. ಮೆಂತ್ಯ ಪುಡಿಯನ್ನು ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ, ಅದು ಅಲ್ಲದೆ ತುಂಬ ಚೆನ್ನಾಗಿ ಇರುತ್ತೆ ಕೂಡ, ತುಂಬ ಡಿಫ್ರೆಂಟ್ ಟೇಸ್ಟ್ ಕೂಡ ಕೊಡುತ್ತೆ ಮೀನು ಸಾಂಬಾರಿಗೆ. ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಒನ್ ಟೈಮ್. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಮತ್ತೆ ಮುಚ್ಚಳನ ಮುಚ್ಚಿ ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಚೆನ್ನಾಗಿ ಬೆಂದ ಮೇಲೆ ನಾವು ಮೀನನ್ನು ಹಾಕೋದ್ರಿಂದ ಸೊ ಅವಾಗ ತುಂಬ ಚೆನ್ನಾಗಿರುತ್ತೆ. ಅದು ಅಲ್ಲದೆ ಮೀನು ಸಾಂಬಾರು ಬೇಯೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಆದರೆ ಮೀನು ಬೇಯೋದಕ್ಕೆ ಟೈಮ್ ತೊಗೊಳ್ಳಲ್ಲ. ಮೀನು ಮತ್ತು ಸಾಂಬಾರು ಎರಡೂ ಒಟ್ಟಿಗೆ ಕುದಿಸ್ಬಿಟ್ರೆ ಮೀನು ತನ್ನ ಮೂಳೆಗಳನ್ನ ಬಿಟ್ಬಿಡತ್ತೆ ಬೇಗನೆ. ಸೊ ಹಾಗಾಗಿ ಆ ರೀತಿ ಮಾಡೋದು ಬದಲು ಈ ರೀತಿ ಚೆನ್ನಾಗಿ ಸಾಂಬಾರನ್ನು ಬೇಯಿಸ್ಕೊಂಡು ನಾವು ಮೀನನ್ನು ಹಾಕೋದ್ರಿಂದ ಸೊ ಮೀನು ಬೇರೆಯೇ ಬೇಯುತ್ತೆ, ಸಾಂಬಾರು ಅವಾಗ ತುಂಬ ಚೆನ್ನಾಗಿ ಟೇಸ್ಟ್ ಬಿಡುತ್ತೆ. ಮೀನು ತುಂಬ ಹೊತ್ತು ಬೇಯಬೇಕು ಅನ್ನೋ ಯಾವ ಇದು ಇಲ್ಲ. ಸೊ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಮೀನು ಬೇಗ ಬೆಂದು ಬಿಡುತ್ತೆ. ಅದು ಅಲ್ಲದೆ ನಮ್ಮದು ಮೀನು ಬೆಂದಿದೆಯಾ ಅಂತ ಗೊತ್ತಾಗೋದಕ್ಕೆ ನೋಡಿ ಅಲ್ಲಿ ಆಯಿಲೆಲ್ಲ ಬಿಟ್ಟಿದೆ. ಸೊ ಹಾಗಾಗಿ ಸಾಂಬಾರು ಬೆಂದಿದೆ ಅಂತ ಅರ್ಥ. ಈಗ ಒಂದೊಂದಾಗಿ ಮೀನನ್ನು ಹಾಕ್ಕೋಬೇಕು. ಒಟ್ಟಿಗೆ ಚಿಕನ್ ನಾವು ಸುರ್ಕೋತೀವಲ್ಲ ಆ ರೀತಿ ಸುರ್ಕೋಬಾರ್ದು. ಮೀನು ತುಂಬ ಸಾಫ್ಟ್ ಇರೋದ್ರಿಂದ ಒಡೆಯೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಸೊ ಹಾಗಾಗಿ ಒಂದೊಂದೇ ಪೀಸನ್ನು ಈ ರೀತಿ ಹಾಕ್ಕೋಬೇಕು. ಮತ್ತು ಇದನ್ನು ಚೆನ್ನಾಗಿ ನಾವು ಕೈಯಲ್ಲಿ ಪೂರ್ತಿ ಅಲ್ಲಾಡಿಸ್ಬಾರ್ದು. ಹೀಗೆ ಏನಾದರೂ ಮೀನು ಏನಾದರೂ ಮೇಲೆ ಕಾಣಿಸ್ತಿದೆ ಅಂದಾಗ ಸ್ವಲ್ಪನೇ ನೀವು ಮೇಲ್ಗಡೆ ಸಾಂಬಾರನ್ನು ಹಾಕ್ಕೊಂಡ್ರೆ ಅದು ಕೆಳಗಡೆ ಹೋಗುತ್ತೆ. ಮತ್ತು ಮುಚ್ಚಳನ ಮುಚ್ಚಿ ಒಂದು 5 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ. ನಂತರ ಮುಚ್ಚಳ ಸ್ವಲ್ಪ ಬೇಯ್ತಿದೆ ಅಂತಾಗ ಸ್ವಲ್ಪ ಮುಚ್ಚಳನ ತೆಗೆದು ಈ ರೀತಿ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ನಾನು ಮೇಲ್ಗಡೆ ಹಾಕೋತಾ ಇದ್ದೀನಿ. ಸೊ ಮೇಲ್ಗಡೆ ಹಾಕೋದ್ರಿಂದ ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನಂತರ ನೋಡಿ ಇಲ್ಲಿ ಚೆನ್ನಾಗಿ ಬೇಯ್ತಾ ಇದೆ. ಸೊ ಮೀನು ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ ಇಲ್ಲಿ ನೋಡಿದ್ರೇ ಗೊತ್ತಾಗ್ತಾ ಇದೆ ಬೆಂದಿದೆ ಅಂತ. ನೋಡಿ ಇಲ್ಲಿ ಈ ರೀತಿ ಏನಾದರೂ ಎಣ್ಣೆ ಏನಾದರೂ ಬಿಟ್ಟರೆ ಮೀನು ಸಾಂಬಾರು ತುಂಬ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಘಮ ಘಮ ಅಂತಲೂ ಕೂಡ ಅಂತ ಇದೆ. ನೋಡಿ ಮೀನು ಸಾಂಬಾರು ರೆಡಿ ಆಯಿತು. ಈಗ ನೀರು ದೋಸೆ ಮಾಡ್ಕೋಬೇಕಲ್ವ, ಸೊ ಅದಕ್ಕೆ ನಾವು ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ 1 ಕಪ್ಪು ನಾನು ಅಕ್ಕಿಯನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಸೊಸೈಟಿಯಲ್ಲಿ ಸಿಗುತ್ತಲ್ಲ ದಪ್ಪ ಅಕ್ಕಿ, ಸೊ ಅದನ್ನು ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವುದು ಅವೈಲೇಬಲ್ ಇದೆ ನೀವು ಅದನ್ನು ಬೇಕಾದರೆ ಯೂಸ್ ಮಾಡ್ಕೋಬೋದು. ನಂತರ ನೋಡಿ ಇಲ್ಲಿ 2 ಸಲ ಈ ರೀತಿ ಕೈಯಲ್ಲಿ ಹಿಚ್ಕಿ ಹಿಚ್ಕಿ ತೊಳಿಬೇಕಾಗತ್ತೆ. 2 ಸಲ ನಾನು ಈಗ ತೊಳ್ಕೊಂಡಿದ್ದೀನಿ. ಇದಕ್ಕೆ ಈಗ ನೀರನ್ನು ಹಾಕೋತಾ ಇದ್ದೀನಿ. ನೆನೆಯೋಕ್ಕೆ ಅಂದರೆ ಎಷ್ಟು ಬೇಕು ನೀರು ಅಷ್ಟನ್ನು ನೀರನ್ನು ಹಾಕೋತಾ ಇದ್ದೀನಿ. ಇದನ್ನು 2-3 ಅವರ್ ನೆನೆಸಿದ್ರೆ ಸಾಕು. ನೋಡಿ ಇಲ್ಲಿ ನಾನು 3 ಅವರ್ ಬಿಟ್ಟು ಮತ್ತೆ ಈ ರೀತಿ ಚೆಕ್ ಮಾಡ್ಕೋತಾ ಇದ್ದೀನಿ. ನೆಂದಿದೆ ಈಗ ಅಕ್ಕಿ. ಸೊ ಈಗ ಒಂದು ಗ್ರೈಂಡರಿಗೆ, ಒಂದು ಮಿಕ್ಸಿ ಜಾರಿಗೆ ನಾನು ಏನು ನೆನೆಸಿಟ್ಕೊಂಡಿದ್ದೀನಿ ಅದನ್ನು ಹಾಕ್ಕೊಂಡು ಈ ರೀತಿ ಸಣ್ಣದಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ ಇಲ್ಲಿ ನಾವೇನು ದೋಸೆ ಹಿಟ್ಟಿಗೆ ಪೇಸ್ಟ್ ಮಾಡ್ಕೋತೀವಿ ಸೇಮ್ ಅದೇ ರೀತಿ ಪೇಸ್ಟ್ ಮಾಡ್ಕೋಬೇಕು. ಈಗ ಪೇಸ್ಟ್ ಮಾಡಿಕೊಂಡು ಒಂದು ಪಾತ್ರೆಗೆ ನಾನು ಶಿಫ್ಟ್ ಮಾಡ್ಕೋತಾ ಇದ್ದೀನಿ, ಹಾಕೋತಾ ಇದ್ದೀನಿ. ನಂತರ ಇದಕ್ಕೆ ನೀರು ಅಂದರೆ ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿನೇ ಹಾಕಿ ನೋಡಿ ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ನಂತರ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ. ಉಪ್ಪನ್ನು ಹಾಕಿ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ನೀರು ದೋಸೆಗೆ ಫುಲ್ ರೆಡಿಯಾಗಿದೆ ಹಿಟ್ಟು. ನಂತರ ಒಂದು ಕಾವಲಿಯನ್ನು ತಗೊಂಡು ಈ ರೀತಿ ಎಣ್ಣೆಯನ್ನು ಪೂರ್ತಿ ಹಚ್ಕೋಬೇಕು ಫುಲ್ ಕಾವಲಿಗೆಲ್ಲ. ನಂತರ ಈಗ ನೀರು ನಾವೇನು ರೆಡಿ ಮಾಡ್ಕೊಂಡಿದ್ದೀವಲ್ಲ ದೋಸೆಗೆ, ಸೊ ಅದನ್ನು ಈ ರೀತಿ ಒಂದು ಸೌಟು ತೊಗೊಂಡು ಈ ರೀತಿ ಹಾಕ್ಕೋಬೇಕು. ಹಾಕಿ ಒಂದು ಮುಚ್ಚಳ ಮುಚ್ಚಿದ್ರೆ ಸಾಕು, ಬೆಂದೋಗ್ಬಿಡುತ್ತೆ. ನೋಡಿ, ಇಲ್ಲಿ ಈ ರೀತಿ ನೀರು ದೋಸೆ ರೆಡಿಯಾಗತ್ತೆ. ಸೊ ನೋಡಿ, ಬಿಸಿ ಬಿಸಿಯಾದಂತಹ ನೀರು ದೋಸೆ ಹಾಗೂ ಮೀನಿನ ಸಾಂಬಾರು ರೆಡಿ. ತಿನ್ನೋದಕ್ಕಂತೂ ತುಂಬಾ ಟೇಸ್ಟ್ ಆಗಿರುತ್ತೆ.